ಸ್ನೇಹಿತರೆ, ಇವತ್ತೇ ನಾವು Harihra ದ ಏನು ತುಂಗಭದ್ರಾ ನದಿ ಇರ್ತಕ್ಕಂಥ ಒಂದು ಸೇತುವೆ ಮೇಲೆ ಇದ್ದೀವಿ. ಈ ಒಂದು ಸೇತುವೆ ಮೇಲೆ ಸುಮಾರು ಸಾವಿರಾರು ವಾಹನಗಳು ಓಡಾಡ್ತಾ ಇದ್ದಾವೆ. ಅದೇ ರೀತಿ ಈ ಒಂದು ಹಾವೇರಿ ಆಗಿರ್ಬೋದು, ಅದೇ ರಾಣೆಬೆನ್ನೂರು ಆಗಿರ್ಬೋದು, ಅದೇ ರೀತಿ ಈ ಭಾಗದ ಎಲ್ಲ ರೀತಿಯ ಒಂದು ಊರುಗಳಿಗೆ ಇದೊಂದು ಮಧ್ಯವಾದಂಥ ಭಾಗ ಇದು. ಈ ಒಂದು ಸೇತುವೆ ಮೇಲೆ ಹಲವಾರು ಗಾಡಿಗಳು ಸಂಚಾರ ಮಾಡೋದು ಏನಾಯ್ತು, ಇಲ್ಲಿ ಬೀದಿ ದೀಪಗಳಿಲ್ಲ. ನೀವೇ ನೋಡ್ತಾ ಇದ್ದೀರಿ, ಇಲ್ಲಿ ಇದಕ್ಕಿಂತ ಎಲ್ಲ ಕಾರ್ಯನಿರ್ವಹಿಸ್ತಾ ಇದ್ವು. ಯಾಕೋ ಇತ್ತೀಚಿನ ಈ ಒಂದು ಬೀದಿ ದೀಪಗಳು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಏನು ನಾವು ಮಾನ್ಯ ಸಾರಿ ಏನು ಪ್ರಜಾವಾಣಿ ಪತ್ರಿಕೆಯಲ್ಲಿ ಈ ಒಂದು ಸುದ್ದಿ ನಿನ್ನೆ ಇಂದು ಬೆಳಗ್ಗೆ ಬಿತ್ತರ ಆಗುತ್ತೆ. ಅದು ನೋಡಿದ ತಕ್ಷಣ ನಮಗೆ ಒಂದು ಆಶ್ಚರ್ಯ ಆಗ್ಬಿಡುತ್ತೆ. ಏನಪ್ಪ ಇಲ್ಲಿ ಸಾವಿರಾರು ಜನರು ಓಡಾಡುವಂಥ ಜಾಗದಲ್ಲಿ ಯಾವುದೋ ಅನಾಹುತ ಯಾರು ತೊಂದರೆ ಅಂತಕ್ಕಂಥದ್ದು. ಅಂದರೆ ಇಲ್ಲಿ ಅದಕ್ಕೆ ಉದಾಹರಣೆ ನಗರಸಭೆ ಅಂತಕ್ಕಂಥ ಹಲವಾರು ರೀತಿಯ ಒಂದು ಇದು ತೆರಿಗೆಗಳನ್ನು ಅವೆಲ್ಲ ಕಟ್ಸ್ಕೊಳ್ತಾರೆ. ಎದಕ್ಕಪ್ಪ ಅಂತಂದರೆ ಈ ಒಂದು ರಸ್ತೆ ಚರಂಡಿ ಆಗಿರ್ಬೋದು, ಅದೇ ರೀತಿ ಈ ಒಂದು ಬೀದಿ ದೀಪಗಳಾಗಿರ್ಬೋದು, ಇದು ಸಂಬಂಧನೇ ನಾವು ಟ್ಯಾಕ್ಸನ್ನು ಕಟ್ತೀವಿ. ಅಂಥ ಒಂದು ಬೀದಿ ದೀಪಗಳು ಇವತ್ತು ಕಾರ್ಯನಿರ್ವಹಿಸ್ತಾ ಇಲ್ಲ. ಅಂದರೆ ಇವತ್ತು ಎಲ್ಲ ಸಣ್ಣ ಸಣ್ಣ ಇವೆಲ್ಲ ಕೊಲೆಗಳಾಗ್ತವೆ, ದರೋಡೆ ಸುಲಿಗೆಗಳಾಗ್ತದೆ. ಅಂದರೆ ಕತ್ತ ಇನ್ನೊಂದು ಅರ್ಧ ಗಂಟೆ ಬಿಟ್ಬಿಟ್ರೆ ಯಾರ್ಯಾರು ಇಲ್ಲಿ ನಿರ್ಜನ ಪ್ರದೇಶ, ಇಲ್ಲಿ ಹೊಳೆ ಬೇರೆ ಇದೆ, ಯಾರೋ ಏನೋ ಎತ್ತು ಮಾಡಿ ಏನೋ ಮಾಡಿಬಿಟ್ರೆ ಅನಾಹುತಗಳಾದ್ರೆ ಯಾರು ಜವಾಬ್ದಾರಿ ಅದಕ್ಕೆ? ಕೂಡಲೇ ಸಂಬಂಧಪಟ್ಟಂಥ ಅಧಿಕಾರಿಗಳು ಏನು ಈ ಒಂದು ನಾಳೆ ಅಷ್ಟೊತ್ತಿಗೆ ಈ ಬೀದಿ ದೀಪಗಳು ಏನೋ ಒಂದು ಪುನರ್ ಕಾರ್ಯಾರಂಭಿಸಬೇಕು. ಇಲ್ಲ ಅಂದರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಮುಂದಿನ ತಿಂಗಳ ನಗರಸಭೆ ಕೂಡ ತೆರಳಿಸಿ ಅಂತೇಳಿ ಮತ್ತೊಮ್ಮೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ನಾವು ಆಗ್ರಹ ಪಡಿಸ್ತಾ ಇದ್ವಿ. ಮಾನ್ಯ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಮಾನ್ಯ ನಗರದ ಪೌರಾಯುಕ್ತರಾಗಿರ್ಬೋದು, ಈ ಒಂದು ಇದಕ್ಕೆ ಯಾರ್ಯಾರು ಸಂಬಂಧಪಟ್ಟರು ಈ ಇಲಾಖೆಯಲ್ಲಿರ್ತಕ್ಕಂಥವ್ರು ಈ ಒಂದು ಬೀದಿ ದೀಪಗಳನ್ನು ಪುನರ್ ಕಾರ್ಯಾರಂಭ ಮಾಡಿ ಸಾರ್ವಜನಿಕ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲಾಂದರೆ ನಾವು ಮುಂದಿನ ದಿನಗಳಲ್ಲಿ ನಗರಸಭೆ ಒಂದು ಅದೇ ರೀತಿ ಇದೇ ಜಾಗದಲ್ಲಿ ನಾವು ರಸ್ತೆ ತಡೆ ಮಾಡೋದ್ರ ಮುಖಾಂತರ ಪ್ರತಿಭಟನೆ ಮಾಡಲಾಗುತ್ತೆ ಅಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ.